ನಮಸ್ಕಾರ ಸ್ನೇಹಿತರೆ, ಕಾಮಧೇನು ಚಾನೆಲ್ಗೆ ಸ್ವಾಗತ. ಇಂದು ನಾನು ಮಲಗುವ ಕೋಣೆ ಮಾಸ್ಟರ್ ಬೆಡ್ ರೂಮ್ ಬಗ್ಗೆ ತಿಳಿಸಲು ಇಚ್ಛಿಸುತ್ತೇನೆ. ವಾಸ್ತುಶಾಸ್ತ್ರದ ಪ್ರಕಾರ ಮಲಗುವ ಕೋಣೆ ದಕ್ಷಿಣ ದಿಕ್ಕಿನ ನೈಋತ್ಯ ಮೂಲೆಯಲ್ಲಿ ಇರಬೇಕು ಮತ್ತು ಪಶ್ಚಿಮ ನೈಋತ್ಯ ಮೂಲೆಯಲ್ಲಿ ಇರಬೇಕು. ಕೋಣೆಯ ಅಳತೆಗಳು ಈ ರೀತಿ ಬಂದರೆ ತುಂಬ ಚೆನ್ನಾಗಿರುತ್ತದೆ. 10 × 8, 10ಕ್ಕೆ 10, 10 × 12. ಈ ಅಳತೆಗಳಲ್ಲಿ ಮಾಸ್ಟರ್ ಬೆಡ್ ರೂಮ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಬೆಡ್ರೂಮ್ ಬಂದರೆ ತುಂಬ ಚೆನ್ನಾಗಿರುತ್ತದೆ. ಮತ್ತು ಬೆಡ್ರೂಮಲ್ಲಿ ಕಿಟಕಿ ಎಲ್ಲಿಡಬೇಕು ಅನ್ನೋದಾದರೆ ಇಲ್ಲಿಟ್ಕೊಳ್ಳಿ, ಇಲ್ಲಿ ಬೇಡ, ಇದು ತಪ್ಪಿದು. ಪಶ್ಚಿಮ ನೈಋತ್ಯದಲ್ಲಿ ಇದು ತಪ್ಪು, ದಕ್ಷಿಣ ನೈಋತ್ಯ ಇದು ತಪ್ಪು. ಇಟ್ಕೊಂಡ್ರೆ ಇಲ್ಲಿ ಇಟ್ಕೊಳ್ಳಿ. ಈ ಎರಡು ಜಾಗದಲ್ಲಿ ಕಿಟಕಿ ಬೇಡ, ಇಲ್ಲೂ ಮತ್ತು ಇಲ್ಲಿ. ಮತ್ತು ನಮ್ಮ ಮನೇಲಿ ಕಬೋರ್ಡು ಇಲ್ಲಿಂದ ಹಿಡಿದು ಇಲ್ಲಿ ತನಕ ಕಬೋರ್ಡ್ ಇದೆ. ಇಲ್ಲಿ ನಾವು ಮಿರರ್ ಇಟ್ಕೊಂಡಿದ್ದೀವಿ ಅಥವಾ ಇಲ್ಲಿ ಮಿರರ್ ಇಟ್ಕೊಂಡಿದ್ದೀವಿ ಅನ್ನೋದಾದರೆ ಇದು ತಪ್ಪು. ಯಾಕಂದರೆ ಮಿರರಲ್ಲಿ ನೀವು ಮಲಗಿರೋ ಒಂದು ಜಾಗ ಕಾಣಿಸ್ಬಾರ್ದು. ಈ ಥರ ನೀವು ಮಿರರ್ ಇಟ್ಕೊಂಡ್ರೆ ಗಂಡ ಹೆಂಡತಿಯರ ಮಧ್ಯೆ ಅನ್ಯೋನ್ಯತೆ ಇರೋಲ್ಲ, ವೈಮನಸ್ಯ ಬರುತ್ತದೆ. ಹಾಗಾಗಿ ಬೆಡ್ರೂಮಲ್ಲಿ ಎಲ್ಲಿ ಕನ್ನಡಿ ಇಟ್ಕೋಬೇಕು ಅನ್ನೋದಾದರೆ ನನ್ನನ್ನು ಸಂಪರ್ಕಿಸಿ. ಮತ್ತು ಮಂಚ ಈ ಥರ ಮಂಚ ಇರುತ್ತೆ ಅಂದ್ಕೊಳ್ಳಿ. ಮಂಚ ಹಾಕಿದ್ರೆ ಮಂಚದ ಸುತ್ತಲೂ ಒಂದು ಪ್ರದಕ್ಷಿಣೆ ಹಾಕೋ ಥರ ಮಂಚನ ಇದು ಮಾಡ್ಕೊಳ್ಳಿ. ಉತ್ತರಕ್ಕಾಗಲಿ ಪೂರ್ವಕ್ಕಾಗಲಿ ಮಂಚ ಟಚ್ ಆಗಬಾರ್ದು. ಇಲ್ಲ ಆಪ್ಷನ್ ಇಲ್ಲ ನಮಗೆ ಅನ್ನೋದಾದರೆ ದಕ್ಷಿಣಕ್ಕೆ ಟಚ್ ಆದರೆ ಏನು ತೊಂದರೆ ಇಲ್ಲ, ಪಶ್ಚಿಮಕ್ಕೆ ಟಚ್ ಆದರೂ ಏನೂ ತೊಂದರೆ ಇಲ್ಲ. ಆದರೆ ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ಮಂಚ ಟಚ್ ಆಗಬಾರ್ದು. ಟಚ್ ಆಗದಿರೋ ಹಾಗೆ ಮಂಚನ ಫಿಕ್ಸ್ ಮಾಡ್ಕೊಳ್ಳಿ. ಮತ್ತು ಮಲಗುವ ಕೋಣೆಗೆ ಎಲ್ಲಿ ಬಾಗಿಲಿಡೋದು ಅನ್ನೋದಾದರೆ ಉತ್ತರದಲ್ಲಿಡಿ, ಇಲ್ವಾ ಪೂರ್ವದಲ್ಲಿಡಿ. ಮತ್ತು ಇದು ಮಲಗುವ ಕೋಣೆಯಲ್ಲಿ ಕನ್ನಡಿ ಎಲ್ಲಿ ಫಿಕ್ಸ್ ಮಾಡಬೇಕು? ಇಲ್ಲ ನಮ್ಮ ಮನೇಲಿ ಕಬೋರ್ಡಲ್ಲಿ ಕನ್ನಡಿ ಫಿಕ್ಸ್ ಆಗ್ಬಿಟ್ಟಿದೆ, ಅದನ್ನು ನಾವು ತೆಗಿಯೋಕ್ಕಾಗಲ್ಲ ಅನ್ನೋದಾದರೆ ಕನ್ನಡಿ ಇದ್ಕೊಂಡೆ ಅದಕ್ಕೆ ನನ್ನ ಹತ್ರ ಸರಳ ಪರಿಹಾರ ಇದೆ, ಸಿಂಪಲ್ ಪರಿಹಾರ ಇದೆ, ಬೇಕಾದರೆ ಅದನ್ನು ತಿಳಿಸುತ್ತೇನೆ. ಪರಿಹಾರಕ್ಕಾಗಿ ನನ್ನನ್ನು ಸಂಪರ್ಕಿಸಿ, ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ.